ಬಾಗಲಕೋಟೆಜಿಲ್ಲೆ ಮೊಹರಂ ಹಬ್ಬದ ತಿಂಗಳವನ್ನು ಪ್ರವಾದಿ ಪೈಗಂಬರರ ನುಡಿಯನ್ವಯ ಅಲ್ಲಾಹನ ತಿಂಗಳೆಂದು ಸಂಬೋಧಿಸಲ್ಪಡುವ ಹತ್ತನೇ ದಿನದಂದು ಪ್ರವಾದಿ ಪೈಗಂಬರರ ಮೊಮ್ಮಗ ಹುಸೇನರ ವಧೆಯಾಗಿರುವ ಕರಾಳ್ ಘಟನೆಯನ್ನು ಪ್ರತಿವರ್ಷ ಪ್ರಪಂಚದಾದ್ಯಂತ ವಿವಿಧ ಮುಸ್ಲಿಂ ಪಂಗಡಗಳು ದೇಹದ ದಂಡನೆ ಮತ್ತು ವೃತ್ತಾಚರಣೆ, ಪೀರಲ ಪಂಜಾದೇವರುಗಳ ಆರಾಧನೆಯ ಮೂಲಕ ಶೋಕಾಚರಣೆಯ ಹಬ್ಬವನ್ನು ಆಚರಿಸುತ್ತಾರೆ. ಹಾಗಾಗಿ ಹುನಗುಂದ ಪಟ್ಟಣದಲ್ಲಿಯೂ ಸಹ ಹಿಂದೂ ಮುಸ್ಲಿಂ ಸಮಾಜ ಬಾಂಧವರು ಭಾವೈಕ್ಯತೆಯ ಸಂಕೇತವಾಗಿ ಐದು ದಿನಗಳ ಕಾಲ ನೋವು ನಲಿವುಗಳ, ಸುಖ ದುಃಖಗಳ ಮಿಳತ ಸಂಭ್ರಮದೊಂದಿಗೆ ಇಂದು ದಿನಾಂಕ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಹುನಗುಂದ ಪಟ್ಟಣದಲ್ಲಿ ಮೊಹರಂ ಹಬ್ಬಕ್ಕೆ ಪ್ರತಿಷ್ಠಾಪನೆಗೊಂಡೆಲ್ಲ ದೇವರುಗಳ ಸಕಲ ಧಾರ್ಮಿಕ ವಿಸರ್ಜನಾ ವಿಧಿ ವಿಧಾನದುತ್ಸವವು ಸಮಸ್ತ ಸದ್ಭಕ್ತರುಪಸ್ಥಿತಿಯಲ್ಲಿ ಜರುಗಿತು. ಈ ಮೊಹರಂ ಹಬ್ಬದ ಮಾಸವು ಹತ್ತು ಹಲವು ವೈಶಿಷ್ಟ್ಯತೆಗೆ ಸಾಕ್ಷಿಯೆಂಬಂತೆ ಪ್ರವಾದಿ ಇಬ್ರಾಹಿಮರು ಅಗ್ನಿಕುಂಡದಿಂದ ರಕ್ಷಣೆ ಪಡೆದಿದ್ದು, ಕ್ರೂರಿ ಫಿರುನ್ನಿಂದ ಪ್ರವಾದಿ ಮೂಸಾ ಹಾಗೂ ಅವರ ಸಮುದಾಯ ಮುಕ್ತಿ ಪಡೆದಿದ್ದು, ಮೀನಿನ ಹೊಟ್ಟೆಯಿಂದ ಪ್ರವಾದಿ ಮೂಸಾರು ಪಾರಾದದ್ದು ಹಾಗೂ ಭೂಮಿಗೆ ಮಳೆ ಬಿದ್ದಿದ್ದು ಇದೇ ತಿಂಗಳು ಎಂಬುವುದು ಮುಸ್ಲಿಂರ ನಂಬಿಕೆ ಮತ್ತು ಇಸ್ಲಾಮಿಕ ಚರಿತ್ರೆಯ ದಾಖಲೆಗಳು ಸಾರಿ ಹೇಳುತ್ತವೆ. ಏತನ್ಮಧ್ಯೆ ಶಾಂತಿ, ಸಹೋದರತ್ವ ಹಾಗೂ ಸಹಬಾಳ್ವೆಯ ಸಂದೇಶದ ಪ್ರತೀಕವಾಗಿ ದೇವರ ವಿಸರ್ಜನೆ ಈ ದಿನಕ್ಕೆ ಅಶುರಾ ಎಂದು ಕರೆಯಲ್ಪಡುವ, ಅಂದರೆ ಕರಾಳ ದಿನವನ್ನಾಗಿ ಶಿಯಾ ಪಂಗಡದವರು ಕಪ್ಪು ಬಟ್ಟೆ ಅರಿಸಿ ದೇಹವನ್ನು ದಂಡಿಸುತ್ತಾ ಶೋಕ ವ್ಯಕ್ತಪಡಿಸಿದರೆ ಸುನ್ನಿ ಮುಸಲ್ಮಾನರು ವೃತಾಚರಣೆ ಮಾಡಿ ಆರಾಧನೆಯಲ್ಲಿ ತೊಡಗುತ್ತಾರೆ. ಮತ್ತೊಂದೆಡೆ ಉತ್ತರ ಕರ್ನಾಟಕದಲ್ಲಿ ಮೊಹರಂ ಹಬ್ಬದಾಚರಣೆಯು ಧಾರ್ಮಿಕ ಸಾಮರಸ್ಯದ ಪ್ರತೀಕದಂತೆ ಹಾಗೂ ಧರ್ಮಾತೀತವಾಗಿ ಅಲಾಯಿ ಪೀರಲ ಪಂಜಾದೇವರ ಪ್ರತಿಷ್ಠಾಪನೆ, ಮೆರವಣಿಗೆ, ಹರಕೆ, ಶೋಕಗೀತೆಯೊಂದಿಗೆ ಮುಸಲ್ಮಾನರು ಇರದಿರುವ ಊರುಗಳಲ್ಲಿಯೂ ಆಚರಿಸುತ್ತಾ ಶರಣರ ಮತ್ತು ಸೂಫಿಸಂತರ ಬೋಧನೆ ತತ್ವಗಳ ಚಾಚುತಪ್ಪದೇ ಪರಿಪಾಲಿಸುತ್ತಾರೆ. ಅದರಂತೆ ಇಂದು ಹಿಂದೂ ಮುಸಲ್ಮಾನರ ಅಪೂರ್ವ ಮಿಲನಕ್ಕೆ ಹುನಗುಂದ ಪಟ್ಟಣವು ಸಾಕ್ಷೀಕರಿಸುವಷ್ಟು ಎಲ್ಲ ಸಮಾಜ ಬಾಂಧವರಿಂದ ಸಹಸ್ರಾರು ಜನೋಸ್ತಮವು ತಮ್ಮ ನೆಚ್ಚಿನ ದೇವರ ದರ್ಶನ ಪಡೆಯಿತು. ಹಾಗೂ ಅಲಾಯಿ ಹೆಜ್ಜೆ ಕುಣಿತ ಮತ್ತು ಹಲಗೆಯನಾದ ಭಾಜಭಜಂತ್ರಿಗಳ ವಾದ್ಯ ಮೇಳದ ಸವಿಯನ್ನು ಸವಿಯಲು ಕಟ್ಟಡಗಳ ಮೇಲ್ಛಾವಣೆ, ಮಳಿಗೆ ಮತ್ತು ರಸ್ತೆಗಳಿಕ್ಕೆಲಗಳಲ್ಲಿ ಕಿಕ್ಕಿರಿದು ನೆರೆದಿದ್ದ ಮಹಿಳೆಯರು, ಮಕ್ಕಳು, ಯುವತಿಯರು, ಹಿರಿಯರು, ಯುವಕರು ಕಣ್ಣು ತುಂಬಿಕೊಳ್ಳುತ್ತಾ ಸಂಭ್ರಮಿಸಿದರು. ಹಾಗೂ ಹುನಗುಂದ ತಾಲೂಕಾ ಪೊಲೀಸ್ ವೃತ್ತ ನಿರೀಕ್ಷಕರಾದ ಸುನಿಲ ಸವದಿ ಮತ್ತು ಪಿಎಸ್ಐ ಚನ್ನಯ್ಯ ದೇವೂರರ ನೇತೃತ್ವದಲ್ಲಿ ಕಲ್ಪಿಸಿದ ಪೊಲೀಸ್ ಸಿಬ್ಬಂದಿಯ ಬಿಗಿ ಭದ್ರತೆಯಲ್ಲಿ ಯಾವುದೇ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಬರದಂತೆ ಮೊಹರಂ ಹಬ್ಬವು ಶಾಂತಯುತವಾಗಿ ಜರುಗಿತು. Lokanayak news bureau report, Hungund.